Welcome back my YouTube channel. ಇದು ಬಂದು ಸಂಡೇ ವಿಡಿಯೋ ಆಗಿರುತ್ತೆ. ಇವತ್ತು ಒಂದು ಫಂಕ್ಷನ್ ಇದೆ, ಅಂದರೆ ನನ್ನ ದೊಡ್ಡಮ್ಮನ ಮಗಳು, ಅಂದರೆ ನನ್ನ ತಂಗಿ ಎಂಗೇಜ್ಮೆಂಟ್ ಇದೆ. ಸೊ ಅಲ್ಲಿಗೆ ಹೊರಡಬೇಕಿತ್ತು. ನಾನು ಎದ್ದಾಗ 4:30 ಆಗಿತ್ತು. ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಈಗ ಟೈಮ್ ಬಂದು 8 ಆಗಿದೆ. ದೇವ್ರ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ದೇವ್ರ ಮೇಲೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಸಂಡೇ ಕೂಡ ಪೂಜೆ ಮಾಡ್ತೀನಿ. ಸೊ ಪೂಜೆ ಮಾಡೋಣ ಫಸ್ಟ್ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀನಿ. ನಮ್ಮ ಪ್ಲ್ಯಾನ್ ಇದ್ದಿದ್ದು ಆ್ಯಕ್ಚುಲಿ ಸ್ವಲ್ಪ 7:30ಗೆ ಬಿಡೋಣ ಅಂತ. ಅಂದರೆ ಅವರು ಭೈರವೇಶ್ವರ ಟೆಂಪಲಲ್ಲಿ ಎಂಗೇಜ್ಮೆಂಟ್ ಮಾಡ್ಕೋತಾ ಇರೋದು. ಸೊ ದೇವ್ರಿಗೆ ಅಭಿಷೇಕ ಎಲ್ಲ ಮಾಡ್ತೀವಿ, 6:30 ಒಳಗಡೆನೆ ಬನ್ನಿ ಅಂತ ಹೇಳಿದರು. ಬಟ್ ನಾವು ಅಟ್ಲೀಸ್ಟ್ 7:30ಗಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಎಷ್ಟೇ ಬೇಗ ಮಾಡ್ತೀವಿ ಅಂದರೂ ಮನೆ ಕೆಲಸಗಳು ಆಗೋದೇ ಇಲ್ಲ. ಸೊ ಈ ಸ್ವಲ್ಪ ಲೇಟ್ ಆಗ್ತಾಯಿದೆ. ಅಟ್ಲೀಸ್ಟ್ ಒಂದು 9 ಓ ಕ್ಲಾಕ್ ಅಷ್ಟರಲ್ಲಾದರೂ ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಆದಷ್ಟು ಬೇಗ ಬೇಗ ಮಾಡ್ಕೋತೀನಿ. ಹಾಗೆ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಇವತ್ತು ನಾನು ಈ ಸ್ಯಾರಿ ಉಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಮಕ್ಕಳೆಲ್ಲ ಸ್ನಾನ ಮಾಡಿ ಅವರು ರೆಡಿ ಆಗೋ ಅಷ್ಟರಲ್ಲಿ ನಾನು ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿ ಒಂದಷ್ಟು ವಿಡಿಯೋಗಳನ್ನ ಮಾಡ್ಕೊಂಡು
ಸಿರಿಗಂಧ ಸೀಮೆಯಲ್ಲಿ ನೀ ನಡೆದು ಬರಲು ಅಲ್ಲಿ ಸೌಗಂಧ ಗಮಿಸಲೇ ಇಲ್ಲ, ನಿನ್ನಲ್ಲೇ ಪರಿಮಳವೆಲ್ಲ.
ಹಾಗೆ ನಾವು ಬಿಡೋ ಅಷ್ಟರಲ್ಲಿ ಆಗೋ ಈಗ 9:15 ಆಗೇ ಹೋಯಿತು. ಸೊ ಹಾಗೆ ಆನ್ the way ಹೋಗ್ತಾನೆ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ಕಡೆ ಟಿಫನ್ ನಿಲ್ಲಿಸ್ತಾ. ಇದು ಬಂದು ಅರ್ಶಿನಗುಂಟೆ ಹತ್ರ ಇರೋ ಟಿಫನ್ ಸೆಂಟರು. ಸೊ ಅಲ್ಲಿ ತಟ್ಟೆ ಇಡ್ಲಿ ತುಂಬಾ ಫೇಮಸ್ಸು. ಸೊ ನಾನು ನಮ್ಮಮ್ಮರ ಮನೆಯಾಗ ಹೋದ್ರೂ ಅಕಸ್ಮಾತ್ ಏನಾದರೂ ಎಮರ್ಜೆನ್ಸಿ ಅಂದರೆ ಅವರು ಕೂಡ ಇಲ್ಲಿಂದನೇ ತರಿಸೋದು. ಸೊ ನಾವು ಆನ್ the way ಹೋಗ್ತಾ ಇದ್ವಲ್ಲ, ಸೊ ಇಲ್ಲೇ ನಿಲ್ಲಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಟಿಫನ್ ಎಲ್ಲ ಮಾಡಿಬಿಟ್ಟು ಹೊರಟು. ನಾವು ಫೈನಲಿ ತಲುಪೋ ಅಷ್ಟರಲ್ಲಿ 10 ಆಗೇ ಹೋಯಿತು. ಸೊ ಇದು ಬಂದು ಬಿಡ್ಸಂದ್ರ ಹತ್ರ ಇರೋ ಭೈರವೇಶ್ವರ ಟೆಂಪಲ್. ಸೊ ಇಲ್ಲೇ ಎಂಗೇಜ್ಮೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಹಾಗೆ ಫಸ್ಟು ಪೂಜೆ ಅಂತ ಹೇಳಿದ್ನಲ್ಲ, ಅಭಿಷೇಕ ಎಲ್ಲ ಮಾಡಿಸಿ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ರು. ನಾವು ಹಾಗೆ ಜಾಯ್ನ್ ಆದ ಹೋಗಿ ಫಸ್ಟು ನಾನು ನನ್ನ ಹಸ್ಬೆಂಡ್ ಹೋಗಿ ಒಳಗಡೆ ಇರೋ ಗರ್ಭಗುಡಿಯಲ್ಲಿರೋ ಈಶ್ವರನ ಟೆಂಪಲ್ಗೆ ಹೋದೋ. ಸೊ ಅಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಇಲ್ಲಿ ಗಣೇಶನ ಹತ್ರ ಪೂಜೆ ಮಾಡ್ತಾಯಿದ್ರು ಮತ್ತು ನವಗ್ರಹದ ಹತ್ರ ಪೂಜೆ ಮಾಡ್ತಾಯಿದ್ರು. ಹಾಗೆ ಜಾಯ್ನ್ ಆದೋ. ಹಾಗೆ ನನ್ನ ತಂಗಿ ಒಪ್ಸಿದ ಪಾರ್ಲರ್ ಅವರು ಆಕ್ಸಿಡೆಂಟ್ ಆಗಿ ಅವರು ಬರೋದಕ್ಕಾಗಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ನನ್ನ ಅಕ್ಕ ಸೇರಿಕೊಂಡು ಇಬ್ಬರು ರೆಡಿ ಮಾಡಿದೋ. ಹಾಗೆ ಊಟ ಎಲ್ಲ ಮುಗಿಸಾದ್ಮೇಲೆ ಅಲ್ಲೇ ಬೆಟ್ಟ ಇದೆ. ಸೊ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ಅಕ್ಕ ಹಾಗೆ ನನ್ನ ತಮ್ಮ ಕುತ್ಕೊಂಡು ಮಾತಾಡ್ತಾ, ಅವತ್ತಂತೂ ತುಂಬಾ ಗಾಳಿ ಅಂದರೆ ಗಾಳಿ. ನನ್ನ ಮಗಳಿಗಂತೂ ಆ ಗಾಳಿ ಆ ಬೆಟ್ಟದ ಮೇಲೆಲ್ಲ ಓಡಾಡೋದು ತುಂಬಾ ಖುಷಿ. ಅವಳಿಗಂತೂ ಒಂದು ಸ್ವಲ್ಪ ಹೊತ್ತು ತುಂಬಾ ಎಂಜಾಯ್ ಮಾಡಿದ್ದಾಳೆ ಅವಳು ಮಾತ್ರ.
ಒಂದು ಸ್ವಲ್ಪ ಹೊತ್ತು ಮಾತಾಡಿ ಹಾಗೆ ನಾವು ಅಲ್ಲಿಂದ ಹೊರಡೋ ಅಷ್ಟರಲ್ಲಿ 3:30 ಆಗಿತ್ತು. ಸೊ ಹೊರಟು ಹಾಗೆ ಅಮ್ಮ ಮನೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ನನ್ನ ಮಕ್ಕಳೆಲ್ಲ ನನ್ನ ತಮ್ಮನ ಜೊತೆನೇ ಹೋದರು ಅವ್ನ ಕಾರಲ್ಲಿ. ಸೊ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಮಾತಾಡ್ದ ಕಾರಲ್ಲಿ ಹಾಗೆ ಅಮ್ಮ ಮನೆಗೇ ಹೋದೋ. ಹಾಗೆ ಅಮ್ಮ ಮನೇಲಿ ಒಂದು ಸ್ವಲ್ಪ ಹೊತ್ತಿದ್ದು ಹಾಗೆ ಮನೆಗೆ ಬಂದು, ಮನೆಗೆ ಬಂದಮೇಲೆ ನನಗೆ ಫಸ್ಟ್ ಟೀ ಬೇಕು. ಹಾಗೆ ಕಡಲೆಪುರಿ ತಂದಿದ್ದು. ಸೊ ಕಡಲೆಪುರಿ ಟೀ ಕುಡಿದ್ಬಿಟ್ಟು ಇತ್ತು ದಂಟಿನ ಸೊಪ್ಪು ತುಂಬ ಎಳೆ ಸೊಪ್ಪು ಸಿಕ್ಕಿತ್ತು, ಇದರಲ್ಲಿ ಮಶಪ್ ಮಾಡೋಣ ಅಂತ ಹೇಳ್ಬಿಟ್ಟು ಮಶಪ್ ಮಾಡಿಕೊಂಡೆ. ಇವತ್ತಿನಂತೆ ಈ ರೀತಿ ಮುಗಿಸಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು like ಮಾಡಿ, ಕಮೆಂಟ್ ಮಾಡಿ, share ಮಾಡಿ, ನನ್ನ channelge subscribe ಆಗಿ ನನಗೆ ಸಪೋರ್ಟ್ ಮಾಡಿ. Thank you.